ನಮಸ್ಕಾರ. ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ದಿನ. ಇವತ್ತು ನವಮಿ ಇದೆ, ಸಂಜೆ ಐದು ನಲವತ್ತೊಂಬತ್ತುವರೆಗೂ. ಇಲ್ಲಿಯವರೆಗೂ ಅಶುಭವೇ. ಪೂಜಾ ಕಾರ್ಯಗಳು ಮಾಡಬಹುದು, ಮುಹೂರ್ತ ಕಾರ್ಯಗಳಿಲ್ಲ. ಇವತ್ತಿನ ನಕ್ಷತ್ರ ವಿಶಾಖ ನಕ್ಷತ್ರ. ಏಳು ಗಂಟೆ ಇಪ್ಪತ್ತು ನಿಮಿಷ ಇಪ್ಪತ್ತು ಸೆಕೆಂಡು ಅಂದರೆ ಎ ಎಮ್ವರೆಗಿರುತ್ತದೆ. ಅಲ್ಲಿಯವರೆಗೂ ಮರಣವು ಪ್ರಾಣನಾಶವು ಅಂತ ಸೌರಮಾನ ಚಾಂದ್ರಮಾನ ಎರಡರಲ್ಲೂ ಅಶುಭವಾಗಿದೆ. ಆದ್ದರಿಂದಾಗಿ ನವಮಿಯು ವಿಶಾಖ ನಕ್ಷತ್ರವು ಕೂಡಿ ಅದಕ್ಕೆವಾದ ದೋಷ ಕೊಡುತ್ತದೆ ನಾಲ್ಕನೇ ತಾರೀಕಾದ ಇವತ್ತಿನ ವಿಶೇಷಕ್ಕೆ. ಆ ನಂತರ ಅಂದರೆ ಏಳು ಇಪ್ಪತ್ತು ಒಂದರ ನಂತರ ಅನುರಾಧ ನಕ್ಷತ್ರ ಬರುತ್ತದೆ. ಅದುವೂ ಮರಣವು ಮರಣವು ಕೊಡುತ್ತದೆ. ಆದ್ದರಿಂದಾಗಿ ಖಂಡಿತವಾಗಿಯೂ ಶುಭವಾಗಿಲ್ಲ. ಇದರಲ್ಲಿ ಹೆಚ್ಚಿನ ಗಮನ ಕೊಡಿ. ನಂತರ ನೋಡುವಂಥ ಇವತ್ತಿನ ದಿನದಲ್ಲಿ ಶುಭ ಅಶುಭ ಸಮಯಗಳನ್ನ ನೋಡೋಣ, ನಕ್ಷತ್ರ ಪಾದಗಳನ್ನ ನೋಡೋಣ. ಆರು ಗಂಟೆ ನಲವತ್ತೈದು ನಿಮಿಷದಿಂದ ಏಳು ಇಪ್ಪತ್ತೊಂದುವರೆಗೂ ವಿಶಾಖ ನಕ್ಷತ್ರ ನಾಲ್ಕನೇ ಪಾದ ವೃಶ್ಚಿಕ ರಾಶಿ. ಇಷ್ಟಕ್ಕೆ ವಿಶಾಖ ನಕ್ಷತ್ರ ಮುಗೀತದೆ. ಆನಂತರ ಏಳು ಇಪ್ಪತ್ತೊಂದರ ಮೇಲೆ ಮಧ್ಯಾಹ್ನ ಒಂದು ಮೂವತ್ತ್ನಾಲ್ಕುವರೆಗೂ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಒಂದನೇ ಪಾದ. ಆನಂತರ ಸಂಜೆ ಏಳು ನಲವತ್ತ್ನಾಲ್ಕುವರೆಗೂ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಎರಡನೇ ಪಾದವಿದೆ. ಆನಂತರ ರಾತ್ರಿ ಒಂದು ಐವತ್ತುವರೆಗೂ ಅನುರಾಧ ನಕ್ಷತ್ರ ಮೂರನೇ ಪಾದವಿದೆ. ಆನಂತರ ಒಂದು ಐವತ್ತಿನ ಮೇಲೆ ದಿನ ಪೂರ್ತಿ ಅನುರಾಧ ನಕ್ಷತ್ರದ ನಾಲ್ಕನೇ ಪಾದವಿದೆ. ಇದೇ ಅನುರಾಧ ನಕ್ಷತ್ರದ ನಾಲ್ಕನೇ ಪಾದ ನಾಳೆಯವರೆಗಿರುತ್ತದೆ. ನಾಳೆವರೆಗೂ ಹಂಗೆ ಅಂತಂದಾಗ ಪ್ರತಿಯೊಂದು ದಿನದಲ್ಲೂ ನಾವು ನೋಡುವಂಥದ್ದು ಏನು ಅಂತಂದರೆ, ಒಂದೊಂದು ದಿನವೂ ವಿಶೇಷವಾಗಿದ್ದರೂ ನಾಳೆಯ ದಿನ ಶುಭವಾಗಿರುತ್ತದೆ ಅಂತಂದರೆ ನಾಳೆಯ ದಿನ ಪರವಾಗಿಲ್ಲ. ಇವತ್ತಿನ ದಿನ ಮಾತ್ರ ಅನಾನುಕೂಲವಾಗಿರೋದರಿಂದ ಇವತ್ತಿನ ದಿನದಲ್ಲಿ ಮಾಡುವಂಥ ಯಾವುದೇ ಕಾರ್ಯಗಳಲ್ಲೂ ಅಶೋ ಅದೇ ಥರ ತೊಂದರೆಗಳಾಗಿ ಅನಾನುಕೂಲವಾಗಿ ಆಗುತ್ತೆ ಅಂತ ಮನಸ್ಸಲ್ಲಿ ಇಟ್ಕೊಂಡು ನಿಮ್ಮ ಕಾರ್ಯಗಳನ್ನ ಮಾಡಬೇಕಾಗ್ತದೆ. ಇದರಲ್ಲಿ ಶುಭ ಅಶುಭ ಅಂತ ಹೇಳುವ ಹಂಡ್ರೆಡ್ ಪರ್ಸೆಂಟ್ ನೋಡ್ಕೊಳ್ಳೋಣ. ಯಾಕೆಂತಂದರೆ ಪ್ರತಿಯೊಂದು ದಿನದಲ್ಲೂ ಶುಭ ಅಶುಭ ಅಂತ ಇದ್ದರೂ ಕೂಡ ಮರಣ ಮರಣ ಅಂತ ಬಂದರೆ ಖಂಡಿತವಾಗಿ ದೋಷವಾಗುತ್ತದೆ. ಆ ವಿಷಯಕ್ಕೆ ನಾವು ಈಗ ಇಳಿತೀವಿ. ಇದರಲ್ಲಿ ಸರಿಯಾಗಿ ಹೆಚ್ಚು ಕಮ್ಮಿ ದೋಷಗಳು ಇದ್ದರೂ ಕೂಡ ಪೂರ್ತಿ ಅಶುಭವಾಗಿರುವ ಸಮಯದಲ್ಲಿ ಅಧಿಕವಾದ ದೋಷ ಉಂಟು. ಇನ್ನು ಸರಿಯಾಗಿ ಹೇಳಬೇಕು ಅಂತಂದರೆ ಆರು ಗಂಟೆ ನಲವತ್ತೈದು ನಿಮಿಷ ಸೂರ್ಯನು ಉದಯವಾಗುವ ಸಮಯದಿಂದ ಮೇಷರಾಶಿಗೆ ಚಂದ್ರಾಷ್ಟಮ. ಮೇಷರಾಶಿಯಲ್ಲಿ ಬರುವ ನಕ್ಷತ್ರಗಳು ಒಟ್ಟು ಮೂರು: ಅಶ್ವಿನಿ ನಕ್ಷತ್ರ, ಭರಣಿ ಮತ್ತು ಕೃತಿಕಾ ನಕ್ಷತ್ರದ ಒಂದು ಪಾದ ಮಾತ್ರ ದೋಷ ಬರುತ್ತದೆ. ಅದೇ ಸಮಯದಲ್ಲಿ ಹನ್ನೊಂದು ಇಪ್ಪತ್ತಾರರಿಂದ ಒಂದು ಗಂಟೆ ನಾಲ್ಕು ನಿಮಿಷದವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ.
ಕರೆಕ್ಟಾಗಿ ಒಂದು ಗಂಟೆ ನಾಲ್ಕು ನಿಮಿಷದ ವಿಷಕಾಲ ಮುಗೀತದೆ ಅಂತಂದರೆ ಅಷ್ಟರಲ್ಲೇ ಹನ್ನೆರಡು ಮೂವತ್ತ್ನಾಲ್ಕಕ್ಕೆ ಯಮಗಂಡ ಕಾಲ ಪ್ರಾರಂಭವಾಗಿ ಎರಡು ಗಂಟೆ ಒಂದು ನಿಮಿಷದವರೆಗಿರುತ್ತದೆ. ಸಂಜೆ ನಾಲ್ಕು ಗಂಟೆ ನಲವತ್ತು ಆರು ನಿಮಿಷದ ಮೇಲೆ ಐದು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೂ ಮೃತ್ಯು ಪಂಚಕವಿದೆ. ಇದರಲ್ಲಿ ಗಮನಿಸಿ, ಎರಡು ದೋಷವಿದ್ದರೆ ಅಧಿಕವಾದ ದೋಷ ಅಂತ ಅರ್ಥ. ಇನ್ನು ನಾವು ಹೇಳುವಂಥ ಮೃತ್ಯು ಪಂಚಕ ಮುಗಿಯುವ ಅಷ್ಟರಲ್ಲೇ ಸುಮಾರು ನಾಲ್ಕು ನಲವತ್ತೊಂಬತ್ತನ ಮೇಲೆ ಐದು ಮೂವತ್ತೈದುವರೆಗೂ ಅದರಲ್ಲಿ ದುರ್ಮುಹೂರ್ತ ಬರುತ್ತದೆ. ಅದು ಇನ್ನೂ ಅಧಿಕವಾದ ದೋಷ ಕೊಡುತ್ತದೆ. ನಾಲ್ಕು ಗಂಟೆ ಐವತ್ತು ಐದು ನಿಮಿಷದ ನಂತರ ಇಲ್ಲಿ ಆರು ಇಪ್ಪತ್ತೆರಡುವರೆಗೂ ರಾಹು ಕಾಲವಿದೆ. ಇದರಲ್ಲಿ ಗಮನಿಸಿ, ಮೂರು ಕೆಟ್ಟ ಟೈಮು ಒಂದೇ ಟೈಮಲ್ಲಿ ಸೇರೋದರಿಂದ ಇದು ಅಧಿಕವಾದ ದೋಷ. ರಾತ್ರಿ ಹನ್ನೊಂದು ಗಂಟೆ ಒಂದು ನಿಮಿಷದ ಮೇಲೆ ರಾತ್ರಿ ಹನ್ನೆರಡು ಗಂಟೆ ಮೂವತ್ತು ಮೂರು ನಿಮಿಷದವರೆಗೂ ವಿಷಘಟಿಕಾ ಕಾಲವಿದೆ. ಇದೆಲ್ಲ ಕೆಟ್ಟೋದು. ಇರೋದರಲ್ಲಿ ಒಳ್ಳೆಯದು ಅಂತಂದರೆ ಆರು ನಲವತ್ತೈದರಿಂದ ಹನ್ನೊಂದು ಇಪ್ಪತ್ತ್ನಾಲ್ಕು ದಿನವೆಲ್ಲ ಕೆಟ್ಟದು ಅಂತಂತೀವಿ. ಒಳ್ಳೆಯದು ಮಾತ್ರ ಹೆಂಗೆ ಬರುತ್ತೆ ಅಂತಂದರೆ ಇದು ಎಮರ್ಜೆನ್ಸಿಗೆ ಉಪಯೋಗಿಸುವಂಥದ್ದು. ಮಧ್ಯಾಹ್ನ ಎರಡು ಮೂರರಿಂದ ನಾಲ್ಕು ನಲವತ್ತ್ನಾಲ್ಕುವರೆಗೆ ಇರೋದರಲ್ಲಿ ಒಳ್ಳೆಯದು. ಸಂಜೆ ಆರು ಇಪ್ಪತ್ತ್ನಾಲ್ಕರಿಂದ ರಾತ್ರಿ ಹತ್ತು ಐವತ್ತೊಂಬತ್ತುವರೆಗೆ ಒಳ್ಳೆಯದು. ರಾತ್ರಿ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷದ ಮೇಲೆ ಶುಭವಾಗಿರುತ್ತದೆ. ಇಷ್ಟೆಲ್ಲ ಇವತ್ತಿನ ದಿನಕ್ಕೆ. ಇವತ್ತಿನ ದಿನ ಪೂರ್ತಿ ಈ ರೀತಿ ಅಶುಭವಾಗಿ ಇರುವ ಕಾರಣದಿಂದಾಗಿ, ಯಾಕೆಂತಂದರೆ ನವಮಿ ಕೂಡುತ್ತದೆ, ವಿಶಾಖವು ಕೂಡುತ್ತದೆ, ವಾರ ತಿಥಿ ನಕ್ಷತ್ರ ಯೋಗ ಕರಣಗಳು ಅಂತ ಹೇಳುವ ವಿಷಯಗಳೆಲ್ಲ ಕೂಡಿ ಖಂಡಿತವಾಗಿ ಇವತ್ತು ಅಶುಭ ದಿನವಾಗಿರೋದ್ರಿಂದ ಪ್ರಯಾಣನ ಮುಂದಿಡ್ಬೋದು, ಹೆಣ್ಣು ಗಂಡು ನೋಡುವಂಥದ್ದನ್ನು ಮುಂದಿಡ್ಬೋದು, ಇವತ್ತು ಬೇಡ ಅಂತ ನಾನಾ ರೀತಿಯ ವಿಷಯಗಳಲ್ಲಿ ಹೆಚ್ಚಾಗಿ ಗಮನ ಕೊಟ್ಟರೆ ಖಂಡಿತವಾಗಿ ನಾವು ತಪ್ಪಿಸ್ಕೋಬೋದು. ಪೂರ್ತಿಯಾಗಿ ಅಶುಭವಾಗಿರೋದ್ರಿಂದ ನನ್ನ ನಕ್ಷತ್ರಕ್ಕಾಗುತ್ತದ ಬೇರೆ ನಕ್ಷತ್ರಕ್ಕಾಗುತ್ತದ ಅಂತ ಅಲ್ಲಿ ನೋಡುವ ಅವಶ್ಯಕತೆಯೇ ಇಲ್ಲ. ಯಾಕೆಂತಂದರೆ ದಿನ ಪೂರ್ತಿ ಜನರಲ್ ಆಗಿ ಅಶುಭವಾಗಿರೋದ್ರಿಂದ ಇವತ್ತಿನ ದಿನವನ್ನು ಯಾವ ಕಾರ್ಯಗಳಿಗೂ ಸೆಲೆಕ್ಟ್ ಮಾಡಬೇಡಿ. ಎಮರ್ಜೆನ್ಸಿಗೆ ಮಾತ್ರ ನಾವು ಕೊಟ್ಟಿರುವ ಟೈಮ್ ಉಪಯೋಗಿಸ್ಕೊಳ್ಳಿ. ಶುಭವಾಗಿ ಆಗಲಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ.